ಜೊತೆಗೆ ಕಂಟಿನ್ಯೂಸ್ ಆಗಿ ನೀವಿದ್ರಿ ಬರೋವರೆಗೂ.
ಅಂದರೆ ಗೊತ್ತ, ಅಂದರೆ ಏರ್ ಲಿಫ್ಟ್ ಆದಮೇಲೆ, ಏರ್ ಲಿಫ್ಟ್ ಆಗಿ ಕೆಳಗೆ ಬಂದು ನಮಗೆ ಐಡೆಂಟಿಫಿಕೇಷನಿಗೆ ಕರೆದ್ರು.
ಅಂದ್ರೆ ಹಾಂ.
ಐಡೆಂಟಿಫಿಕೇಷನ್ ಆದಮೇಲೆ ನಮಗೆ ಮತ್ತೆ ಇದಕ್ಕೆ ನೀವು ಅದೇ ಇದಕ್ಕೆ ಶ್ರೀನಗರ್ ಮೆಡಿಕಲ್ ಹಾಸ್ಪಿಟಲ್ಲಿಗೆ ಬಾಡಿ ಹೋಗುತ್ತೆ, ನಿಮಗೊಂದು ಹೋಟೆಲಲ್ಲಿ ಉಳಿಸ್ತೀವಿ ಅಂತ ಹೇಳಿದರು. ಸೊ ಒಂದೇ ಊರಲ್ಲಿದ್ವಿ, ಜೊತೆ ಜೊತೆ ಇರಲಿಲ್ಲ.
ಹ್ಮ್.
ಅಂದರೆ ಅದು ಪ್ರೋಸೆಸ್ ಆಗಬೇಕಿತ್ತಲ್ಲ.
ಹ್ಮ್. ಬಟ್ ಈ ಏರ್ ಲಿಫ್ಟ್ ಆಗೋದಾಗ್ಲಿ ಅಥವಾ ಇಲ್ಲಿ ಕರ್ನಾಟಕಕ್ಕೆ ಕರ್ಕೊಂಡು ಬರೋದಾಗ್ಲಿ ತುಂಬ ತುಂಬ ಜಲ್ದಿ ಆಯಿತು. ತುಂಬ ಕಷ್ಟ ಏನಾಗಿಲ್ಲ.
ಹೌದು ಹೌದು, ಆಗಿಲ್ಲ ಆಗಿಲ್ಲ.
ಇಲ್ಲಿದ್ರೆ ಸಿಕ್ಕಾಪಟ್ಟೆ ತೊಂದರೆ, ಸಿಕ್ಕಾಪಟ್ಟೆ ಕಷ್ಟ. ಸೊ ಈ ಒಂದು ಪ್ರಾಸೆಸ್ಸಲ್ಲಿ ನಿಮಗೆ ಹೆಲ್ಪ್ ಮಾಡಿದವ್ರು ಯಾರು?
ನಮ್ಮ ನಾ ಹೇಳಿದ್ನಲ್ಲ, ನಮ್ಮನೆಯವ್ರ ಚಿಕ್ಕಪ್ಪನ ಮಗಳ ಮನೆಯವರು ರವಿಕಿರಣ್ ಅಂತ, ಅವರು ಫಸ್ಟು ನನಗೆ ವಾಟ್ಸಪ್ ಕಾಲ್ ಮಾಡಿ ಹೇಳಿದರು, ನಾನು ಎಲ್ಲ ತೇಜಸ್ವಿ ಸೂರ್ಯ ಅವರಿಗೆ ಹೇಳಿದ್ದೀನಿ, ಅವ್ರು ನಿನಗೆ ಕಾಲ್ ಮಾಡ್ತಾರೆ, ಅವ್ರು ನಿನ್ನ ಜೊತೆನೇ ಇರ್ತಾರೆ, ಏನೇ ಇದ್ದರೂ ಅವ್ರಿಗೆ ಮಾಡು ಅಂತ. ಅವರು ಆಮೇಲೆ ಸರೇ ಕಾಲ್ ಮಾಡಿದರು, ತೇಜಸ್ವಿ ಸರೇನೆ. ಅದೇ ಹೇಳಿದ್ನಲ್ಲ, ಒಬ್ಬರು ಅರವಿಂದ್ ಸರ್ ಅಂತ, ಮತ್ತು ಇನ್ನೊಬ್ರು ಚೇತನ್ ಕಮಿಷ್ನರ್, ಅವ್ರು ಕಂಟಿನ್ಯೂಸ್ ಕಾಂಟ್ಯಾಕ್ಟಲ್ಲಿದ್ದರು. ಸರ್ ಕೂಡ ಮಧ್ಯೆ ಮಧ್ಯೆ ಕಾಲ್ ಮಾಡ್ತಾಯಿದ್ರು, ಹಿಂಗಿಂಗೆ ಹಿಂಗಿಂಗೆ ನಿಮ್ಗೆ ಟಿಕೆಟ್ಸ್ ಆಗುತ್ತೆ, ನಿಮ್ಮ ಜೊತೆಯಲ್ಲೇ ಅಂದರೆ ಎಲ್ಲರೂ ಒಟ್ಟಿಗೆ ಹೋಗ್ಬೋದು, ಎಲ್ಲದೂ ಇದು ಮಾಡ್ತಿದ್ರು. ಆಮೇಲೆ ರಾಘವೇಂದ್ರ ಸರ್, BY Raghavendra ಅವರು, ಅವ್ರ ಆಫೀಸಿಂದನೂ ಫೋನ್ ಬಂತು. ಆಮೇಲೆ ಚನ್ನಬಸಪ್ಪ ಸರ್ ಕಾಲ್ ಮಾಡಿದ್ರಂತೆ, ಬಟ್ ನಾ ಮಧ್ಯ ನನಗೆ ಮೀಡಿಯಾದೊಂದು 100-200 ಕಾಲ್ಸ್ ಬರ್ತಾಯಿತ್ತು, ನನ್ನ ಫೋನ್ ಚಾರ್ಜ್ 10ಕ್ಕೆ ಬಂದಿತ್ತು. ಸೊ ನಾ ಏರೋಪ್ಲೇನ್ ಮೋಡಿಗೆ ಹಾಕ್ಬಿಟ್ಟೆ ನನ್ನ ಫೋನನ್ನು. ಆಗ ಕಾಲ್ ಮಾಡಿದ್ರಂತೆ ಅವರು. ಆಮೇಲೆ ಹಿಂದಿನ ದಿನ ಅಷ್ಟು ಕಾಲ್ಸ್ ಬಂತು. ಮಾರನೇ ದಿನ ಶ್ರೀನಗರಲ್ಲಿ ಇರೋ ಹೊತ್ತಿಗೆ ಸಂತೋಷ್ ಲಾಡ್ ಸರ್ ಅವ್ರು ಬಂದಿದ್ರು, ಸಿಕ್ಕಿದ್ರು. ಆಮೇಲೆ CM sir Siddaramaiah sir ಅವ್ರದ್ದು ಫೋನ್ ಮಾಡಿದ್ರು ಅವರು. ಆಮೇಲೆ ಖರ್ಗೆ ಸರ್ ಅವರು ಕೂಡ ಫೋನ್ ಮಾಡಿದರು. ಆಮೇಲೆ ಮಧು ಬಂಗಾರಪ್ಪ ಸರು ಅವರು ಸುಮ್ಮನೆ ಫೋನ್ ಮಾಡಿ ಮಾಡಿ ಯಾಕೆ ತೊಂದರೆ ಕೊಡೋದು, ನಾವು ಪ್ರೋಸೆಸ್ನ ಮಾಡೋಣ ಅಂತ ಹೇಳಿ, ಅಂದರೆ ಫೋನ್ ಮಾಡಲಿಲ್ಲ ನನಗೆ, ಬಟ್ ಇನ್ನೊಬ್ರ ಹತ್ರ ಫೋನ್ ಮಾಡಿಸಿ ಎಲ್ಲ ವ್ಯವಸ್ಥೆ ಆಗ್ತಿದೆ ಅಂತ ನಂಗೆ ಹೇಳ್ಸಿದ್ರು.
Manjunath ಅವರು ತುಂಬ ಇಷ್ಟ ಆಯ್ತು ಅಂತಾರೆ ನಿಮಗೆ ಕಾಶ್ಮೀರಲ್ಲಿ ನೋಡಿದಾಗ.
ಅದು ಆ್ಯಕ್ಚುಲಿ ಈ ಮಗಂದು ಸೆಕೆಂಡ್ PUC ಆಯ್ತಲ್ಲ, ಈಗ ಸ್ವಲ್ಪ ಗ್ಯಾಪ್ ಇರುತ್ತಲ್ಲ ನೆಕ್ಸ್ಟ್ ಗ್ರ್ಯಾಜುಯೇಷನಿಗೆ ಇದು ಕಳಿಸ್ಲಿಕ್ಕೆ, ವೆಕೇಷನಿಗೆ ಹೋಗಬೇಕು ಅಂತ ಇದ್ದಿದ್ದು ಹೌದು. ನಾನು ಏನು ಹೇಳಿದೆ, ನಾನು ನನ್ನ ಮಗನಿಗೆ ಏನು ಹೇಳಿದೆ, ಕನ್ಯಾಕುಮಾರಿ ಹೋಗೋಣ, ರಾಮೇಶ್ವರಂ ತನಕ ನೋಡ್ಕೊಂಡು ಬರೋಣ, ಅಲ್ಲಿಗೆ ಹೋಗೋಣ ಅಂತ. ಇವರಿಗೆ ಅದೆಂಥ ಸೌತ್ ಇಂಡಿಯಾ ಎಲ್ಲ ನೋಡಾಗಿದೆ, ಒಂದೇ ಥರ ಎಲ್ಲ ಬೀಚು ಇದೆಲ್ಲ, ರಾಜಸ್ಥಾನಿಗೆ ಹೋಗೋಣ ಅಂತ. ಆದರೆ ರಾಜಸ್ಥಾನಿಗೆ ಹೋಗೋಕೆ ಇದು ಸೀಸನ್ ಅಲ್ಲ, ಹೋದರೆ ಸೆಪ್ಟೆಂಬರಲ್ಲಿ ಹೋಗಬೇಕು, ಅವಾಗ ಹೋಗೋದು ಅಂತ ಒಂದು ಸತಿ ಇದು ಚೇಂಜ್ ಆಯಿತು. ಅಷ್ಟೊತ್ತಿಗೆ ನಮ್ಮನೆಯವ್ರ ಫ್ರೆಂಡು ಅವರು ಕಾಶ್ಮೀರಿಗೆ ಹೊರಟ್ರು, ಅವ್ರದ್ದು 3 ಫ್ಯಾಮಿಲಿ. ಸೊ ಅವ್ರು ಹೊರಟ್ರಲ್ಲ, ಅವಾಗ ಇವ್ರಿಗೆ ಇನ್ನೂ ಇದಾಯಿತು, ಹೋದರೆ ಕಾಶ್ಮೀರಿಗೆ ಹೋಗಬೇಕು.
ಆಮೇಲೆ ನಾವು ಇದುವರೆಗೂ ನಾವು ಫ್ಲೈಟಲ್ಲಿ ಹತ್ತೇ ಇರಲಿಲ್ಲ. ಇದು ಫಸ್ಟ್ ಟೈಮ್ ನಾವು ಫ್ಲೈಟಲ್ಲಿ ಹೋಗಿದ್ದು. ಅದು ಒಂದಿತ್ತು, ನಾನು ಫ್ಲೈಟಲ್ಲಿ ಹೋಗಬೇಕು, ಕಾಶ್ಮೀರ್ ಅಂದರೆ ಜನ್ನತ್ ಅಂತ ಹೇಳ್ತಾರಲ್ಲ, ಸ್ವರ್ಗ, ಅದನ್ನ ನೋಡ್ಬೇಕು. ಯಾಕಂದರೆ ಅಲ್ಲಿ ಇದನ್ನ ನಾವು ಎಲ್ಲೂ ನೋಡೋಕ್ಕೆ ಸಿಗಲ್ಲ, ಹೋದರೆ ಕಾಶ್ಮೀರ್ಗೆ ಹೋಗಬೇಕು ಅಂತ ಅವ್ರದ್ದೇ ಡ್ರೀಮ್ ಇದ್ದಿದ್ದು. ಹಠ ಮಾಡಿ ಬುಕ್ ಮಾಡಿದ್ದು ಟಿಕೆಟ್ಸ್ನ.
ಹ್ಮ್
ನಾನು ಹೇಳಿದೆ ಸೌತ್ ಇಂಡಿಯಾ ಹೋಗೋಣ ಅಂತ, ಇಲ್ಲ ಕಾಶ್ಮೀರೇ ಹೋಗೋಣ.
ಹ್ಮ್
ಆಮೇಲೆ ವಯಸ್ಸಾದ್ಮೇಲೆ ನಮಗೆ ಆ ಚಳಿ ತಡಿಯೋಕ್ಕಾಗದೆ ಅಥವಾ ಉಪ್ಸ ಗಿಪ್ಸ ಎಲ್ಲ ಬಂದುಬಿಟ್ರೆ ಮತ್ತೆ ಹೋಗೋಕ್ಕಾಗಲ್ಲ ಅಂತ ಹೇಳಿ ಈಗಲೇ ಹೋಗಬೇಕು.
ಹ್ಮ್ ಹ್ಮ್ ಜನ್ನತ್ತೋಗಿ ಜಹನ್ನಮ್ ಆದ್ರು. ಮತ್ತೆ ಕಾಶ್ಮೀರ ಹೋಗ್ತೀರಾ?
ಇಲ್ಲ, ಆ್ಯಕ್ಚುಲಿ ಅಲ್ಲಿ ಉಪಯೋಗಿಸೋ ವಿಂಟರ್ ವೇರ್ಸು, ಥರ್ಮಲ್ ಇದೆಲ್ಲ ನಾವಿಲ್ಲಿ ಅದನ್ನು ನೋಡೋಕ್ಕೂ ಸಾಧ್ಯ ಇಲ್ಲ.
ಹ್ಮ್
ಅಂದರೆ ನಮಗೆ ಸುಮಾರು ದುಡ್ಡು ಅದಕ್ಕೆ ಖರ್ಚಾಗಿದೆ 3 ಜನಕ್ಕೆ.
ಹ್ಮ್
ಅಂದರೆ ನಂದು ಒಂದು ವಿಂಟರ್ ವೇರು, ಥರ್ಮಲ್ ವೇರು, ಗ್ಲೌಸು, ಟೊಪ್ಪಿ, ಸಾಕ್ಸು, ಅದು ಇದು ಅಂತ ಸುಮಾರು ದುಡ್ಡು ಅದಕ್ಕೆ ಖರ್ಚಾಗಿದೆ.
ಹ್ಮ್
ನಾವು ದಾರಿಯಲ್ಲಿ ಈಗ 3 ದಿನ ತುಂಬ ಎಂಜಾಯ್ ಮಾಡಿದ್ವಲ್ಲ, ಅವಾಗ ನಾವೇನು ಮಾತಾಡಿದ್ವಿ, ನನ್ನ ಅಣ್ಣನೂ ತುಂಬ ಟೂರೆಲ್ಲ ಮಾಡ್ತಾನೆ, ಅಂದರೆ ಈ ಥರ ಹೊರಗಡೆ ಹೋಗೋದು.
ಹ್ಮ್
ಆಮೇಲೆ ಇನ್ನೊಬ್ಬರು ನಮ್ಮನೆಯವ್ರ ಕಸಿನ್ ಕೂಡ ನೆಕ್ಸ್ಟ್ ಮಂತ್ ಮೇಯಲ್ಲಿ ಅವ್ರದ್ದು ಟಿಕೆಟ್ಸ್ ಬುಕ್ ಆಗಿತ್ತು ಹೋಗೋಕ್ಕೆ. ಅದಕ್ಕೆ ನಾವೇನು ಅಂದ್ಕೊಂಡು ಅವ್ರಿಗೆ ಹೇಳೋಣ, ನೀವೆಲ್ಲ ಯಾವುದು ಥರ್ಮಲ್ ವೇರು ಜಾಕೆಟ್ಸ್ ಎಲ್ಲ ನೀವು ತಗೋಬೇಡಿ, ನಮ್ಮದೇ ಕೊಡ್ತೀವಿ, ವಾಶ್ ಮಾಡಿ ನೀವು ಯೂಸ್ ಮಾಡಿ, ಸುಮ್ಮನೆ ವೇಸ್ಟ್ ಆಮೇಲೆ ಬಂದಮೇಲೆ ಹೀಗೆ ಮಾಡೋಣ ಅಂತ ನಾವು ಅಂದ್ಕೊಂಡಿದ್ವಿ.
ಹ್ಮ್.
ಇನ್ನು ನಾನು ಯಾರಿಗೂ ಕಾಶ್ಮೀರಿಗೆ ಹೋಗಿ ಅದು ಎಷ್ಟಾರು ಸೇಫ್ಟಿ ಆಗಲಿ, ನಾನು ಕಾಶ್ಮೀರಿಗೆ ಹೋಗಿ ಅಂತ ನಾನಂತೂ ಯಾರಿಗೂ ಹೇಳಲ್ಲ.
ಮಗ ಏನಂತಾನೆ ಮೇಡಮ್ ಇದೆಲ್ಲ ನೋಡಿ ಡಿಸ್ಕಸ್ ಮಾಡಿದ್ ನಾನು ನಿಮ್ಮ ಜೊತೆ? ಇದೆಲ್ಲ ನೋಡಿದ ಮೇಲೆ ಆತನಿಗೆ ಹಿಂಗಾಗಿರ್ಬೇಡ ಅಂದರೆ ಮುಂದೆ ಈ ಥರ ಒಂದು ರೋಷ, ಒಂದು ಕಿಚ್ಚು ಇದ್ದೇ ಇರುತ್ತೆ ಮೇಡಮ್ ಮಕ್ಕಳಿಗೆ.
ಅದು ಬಂದು ಅಲ್ಲಿ ಅಲ್ಲಿ ಲೋಕಲಲ್ಲಿ ಹಿಂಗೆ ಮಾತಾಡ್ತಾ ಒಬ್ರು ಅಂದರೆ ಹಿಂಗೆ ಯಾರೋ ಎಲ್ಲ ತಕ್ಷಣ ಕೇಳಿದರು, ಅವ್ರನ್ನ ಹಿಂಗೆ ನಾನು ಕೊಚ್ಚಿ ಸಾಯಿಸ್ಬೇಕು ಅಂತೆಲ್ಲ ಇದು ಮಾಡಿದೆ. ಆಮೇಲೆ ಆ್ಯಕ್ಚುಲಿ ಪ್ಲೀಸ್ ಇದನ್ನು ಕಟ್ ಮಾಡಿ, ಮತ್ತು ಚಿಕ್ಕ ಮಕ್ಕಳು ಆ ಥರ ಅಂದರೆ ಹುಡುಗ ಆ ಥರ ಹೇಳಬಾರ್ದು, ಬೇಡ ಅಂತ ನಾನು ಇದು ಮಾಡಿದೆ.
ಯಾಕೆ ಹೇಳಲ್ಲ ಮೇಡಮ್, ಒಂದು ಚಿಕ್ಕ ಹುಡುಗನ ವಿಡಿಯೋ ನೋಡಿದ್ದೀರಾ ನೀವು? ಚಿಕ್ಕದು ಅದೊಂದು ಮೋಸ್ಟ್ಲಿ 7-8 ವರ್ಷನೂ ಇಲ್ಲ ಅಂತ ಅನ್ಸುತ್ತೆ. ಎಷ್ಟು ನೀಟಾಗಿ ಹೇಳ್ತಾ ಇದ್ದಾನೆ ಅಂದ್ರೆ, ಹಿಂಗಾಯ್ತು ಹಿಂಗಾಯ್ತು, ಇಲ್ಲಿ ಹೋದ್ವಿ, ಹಿಂಗ್ ಸೌಂಡ್ ಬಂತು, ನಾವು ಅಡಿಕೊಂಡ್ವಿ, ಆದ್ರೂ ಎಳೆದು ಹೊಡೆದ್ರು ನಮ್ಮ ಅಪ್ಪನಿಗೆ, ನೀಟಾಗಿ ಹೇಳ್ತಾ ಇದ್ದಾರೆ. ಸೊ ಕ್ರೌರ್ಯ, ಹಿಂಸೆ ಅದು ಎಷ್ಟರ ಲೆವೆಲ್, ಯಾವ ಲೆವೆಲ್ಗೆ ಮನಸ್ಸಿನ ಮೇಲೆ ಪರಿಣಾಮ ಬೀರುತ್ತೆ ಅಂತಂದ್ರೆ, ಈಗ ಗೊತ್ತಾಗಲ್ಲ, ಹೋಗ್ತಾ ಹೋಗ್ತಾ ಅದು ಮಗುವಿನ ಮೇಲೆ ಅದು ಬಹಳ ಪರಿಣಾಮ ಬೀರುತ್ತೆ ಅಂತ ಅನ್ಸುತ್ತೆ. ನಿಮ್ಮ ಜೊತೆ ಏನಾದರೂ ಮಾತಾಡಿದ್ರ, ನಾನು ಮುಂದೆ ಹಿಂಗೆ ಮಾಡ್ತೀನಿ, ಒಬ್ಬ ಸೈನಿಕ ಆಗ್ತೀನಿ ಅಥವಾ ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ, ಆ ಥರದ ಏನಾದರೂ ಮಾತಾಡಿದ್ರ ನಿಮ್ಮ ಜೊತೆ?
ಸೈನಿಕ ಆಗ್ತೀನಿ ಆ ಥರ ಇದು ಮಾಡಲಿಲ್ಲ. ಆದರೆ ನಾನು ಫಸ್ಟ್ ಹೋದಾಗ ಕೆಳಗಡೆ ನಾನು ಹೇಳ್ತೀನಿ, ನನಗೆ ಯಾರು ಇದು ಮಾಡ್ರೋ ಅವ್ರನ್ನ ಹೊಡಿಬೇಕು, ಇನ್ನು ಮುಂದೆ ಈ ಥರ ಆಗಬಾರ್ದು.
ಹ್ಮ್
ಹೆಂಗೆ ಹೊಡಿಬೇಕು ಅಂದರೆ ಅವರಿಗೆ ಅದೊಂದು ಪಾಠ ಆಗಬೇಕು.
ಹ್ಮ್.
ಆ ಥರ ನನಗೆ ಅಮ್ಮ ನೀನೇನಾರು ಇಲ್ಲದೆ ಇದ್ದಿದ್ರೆ ನಾನು ಅವನಿಗೆ ಏನಾರು ಮಾಡ್ತಿದ್ದೆ ಅಮ್ಮ ಅಂತ ನನಗೆ ಹೇಳಿ, ನಿನ್ನನ್ನು ನೋಡಿ ಆಮೇಲೆ ಅವ್ನು ನನಗೇನಾರು ಮಾಡಿಬಿಟ್ರೆ ಅಂದರೆ ಆ್ಯಕ್ಚುಲಿ ಅವನು ಅವನ ಹತ್ರ ಹೋಗಕ್ಕೆ ಹೋಗಿದ್ದ ಬೈಕೊಂಡು, ಆಮೇಲೆ ಸ್ವಲ್ಪ ಅದು ಹಿಂದೆ ಬಂದ, ಅವನಿಗೆ ಅವಾಗ ತಲೆಯಲ್ಲಿ ಓಡಿದಂತೆ, ಇವಾಗ ಅವ್ನು ನನಗೇನಾರು ಮಾಡಿಬಿಟ್ರೆ ಅಮ್ಮ ಒಬ್ಬಳೇ ಆಗ್ಬಿಡ್ತಾಳಲ್ಲ ಅಂತ ಆ ಕ್ಷಣಕ್ಕೆ ಯೋಚನೆ ಮಾಡಿ ಅವ್ನು ವಾಪಸ್ ಬಂದಿದ್ದಾನೆ.
ಅದಕ್ಕೂ ಒಂದು ತಾಕತ್ತು ಬೇಕು ಮೇಡಮ್. ಅಂತ ರಾಕ್ಷಸರನ್ನ ಕುತ್ತೆ ಅನ್ನೋದು ಅದಕ್ಕೊಂದು ತಾಕತ್ತು ಬೇಕು. ಆ ತಾಕತ್ತು ನಿಮ್ಮ ಮಗನಲ್ಲಿ ಇದೆ, ಆ ತಾಕತ್ತು ನಿಮ್ಮ ಮಗನಲ್ಲಿ ಇದೆ. ಈಗ ಸರ್ಕಾರ ಮತ್ತು ಮೋದಿಯವ್ರು ಹೇಳು ಅಂತ ಅಂದ್ನಲ್ಲ ಅವನು ಕೋತಿ ರಾಕ್ಷಸ. ಸೊ ಮೋದಿ ಸರ್ಕಾರದಿಂದ, ಮೋದಿ ಅವರಿಂದ ತಾವೇನು ನಿರೀಕ್ಷೆ ಮಾಡ್ತೀರಿ?
ಈಗ ವಾಪಸ್ ತಂದ್ಕೊಡಿ ಅಂದರೆ ಅವ್ರು ಯಾರ ಕೈಲೂ ತಂದ್ಕೊಡೋಕ್ಕಾಗಲ್ಲ. ನಾನೇನು ಕೇಳ್ಕೊಳ್ತಿರೋದು ಅಂತಂದರೆ, ಈಗ ಇದು ನಮ್ಮ ದೇಶ ಅಲ್ವಾ, ನಾವು ಎಲ್ಲ ಸರಿಯಾಗಿ ಇದ್ದೀವಿ ಅಂದರೆ ಮಾನವೀಯತೆಯಿಂದ, ಮನುಷ್ಯತ್ವದಿಂದ, ಪ್ರೀತಿಯಿಂದ, ಯಾರಿಗೂ ಹಿಂಸೆ ಕೊಡದೆ, ಆಮೇಲೆ ದೇಶ ಉದ್ಧಾರ ಆಗಲಿ ಅಂತ ಟ್ಯಾಕ್ಸ್ ಕಟ್ಕೊಂಡು ಎಲ್ಲ ಮಾಡಿಕೊಂಡು ನಾವು ನಮ್ಮ ದೇಶದಲ್ಲಿದ್ದೀವಿ. ನಮ್ಮ ದೇಶದಲ್ಲಿ ನಾವು ಟ್ರಿಪ್ಪಿಗೆ ಹೋದರೆ ನಮಗೆ ರಕ್ಷಣೆ ಇಲ್ಲ. ಆ ಥರ ಕ್ರೌರ್ಯ ಮೆರೆಯೋರು ಆರಾಮಾಗಿ ಈ ಶಾಪಿಂಗ್ ಮಾಲಲ್ಲಿ ಓಡಾಡ್ದಂಗೆ ಸಾಯಿಸ್ಕೊಂಡು ಸಾಯಿಸ್ಕೊಂಡು ಓಡಾಡ್ತಾನೆ. ಅವನಿಗಿರೋ ಧೈರ್ಯ ನಮಗಿಲ್ಲ. ನಾವು ಅವನ ಹತ್ರ ಒದಿಸ್ಕೊಂಡು ಅಲ್ಲೆಲ್ಲೋ ಅಡ್ಕೊಂಡು ಕೂತಿರ್ಬೇಕು. ಇವರು ಯಾವ ಥರ ಆ್ಯಕ್ಷನ್ ತಗೊಳ್ಬೇಕು ಅಂತಂದರೆ, ಅದು ಏನು ತಗೊಳ್ತಾರೋ ನನಗೆ ಗೊತ್ತಿಲ್ಲ. ಯಾವ ಥರ ಆ್ಯಕ್ಷನ್ ತಗೊಳ್ಬೇಕು ಅಂದರೆ, ಮುಂದೆ ಅವರು ಭಾರತೀಯರ ಮೇಲೆ ಏನಾದ್ರು ಈ ಥರ ಅಟ್ಲೀಸ್ಟ್ ಪ್ಲ್ಯಾನ್ ಮಾಡ್ಬೇಕಾದ್ರೆ ಅವರಿಗೆ ಇಲ್ಲಿ ನೀರು ಇಳಿಬೇಕು, ಬೆವರು ಇಲ್ಲ ಮೈ ನಡುಗಬೇಕು. ಆ ಥರ ಏನಾದ್ರು ಇವರು ಏನು ಅಂತ ನಾನು ಹೇಳಲ್ಲ, ನನಗೂ ಗೊತ್ತಿಲ್ಲ, ನಾನು ಅಷ್ಟೆಲ್ಲ ಇದೆಲ್ಲ ಅಲ್ಲ. ಆದರೆ ಅವರಿಗೆ ಭಾರತೀಯರ ಮೇಲೆ ಅಟ್ಯಾಕಾ ಅಂತ ಪ್ಲ್ಯಾನ್ ಮಾಡೋಕ್ಕೂ ಅವರಿಗೆ ಮೈ ನಡುಗಬೇಕು. ಆ ಥರ ಇವ್ರು ಏನಾದ್ರು ನಮ್ಮ ದೇಶಕ್ಕೆ ಅಂತ ಇದನ್ನ ನಮಗೆ ತಂದ್ಕೊಡ್ಬೇಕು ಅಷ್ಟೇ ನಾನು ಕೇಳ್ಕೊಳ್ಳೋದು. ಯಾವ ಫ್ಯಾಮಿಲಿಗೂ ಈ ಥರ ಆಗೋದು ಬೇಡ, ಯಾರಿಗೂ ಆಗೋದು ಬೇಡ ಈ ಥರ.
ನಿಮ್ಗೆ ಅನ್ಸುತ್ತಾ ಉತ್ತರ ಭಾರತಕ್ಕಿಂತ ನಮ್ಮ ದಕ್ಷಿಣ ಭಾರತನೇ ಸೇಫ್ ಅಂತ ಅನ್ಸುತ್ತಾ?
ಎಸ್, ತುಂಬ ಸೇಫ್ ಇದೆ. ನಾನು ನಮ್ಮನೆಯವ್ರ ಹತ್ರ ಅದೇ, ಅವ್ರ ಹತ್ರ ಅದೇ ಈಗ್ಲೂ ಫ್ಯೂನರಲಲ್ಲೂ ಅದೇ ಅಂದೆ, ಹಠ ಮಾಡಿ ಕರ್ಕೊಂಡು ಹೋದ್ರಲ್ಲ ಇದಕ್ಕ, ಸುಮ್ಮನೆ ಕನ್ಯಾಕುಮಾರಿಗೆ ಹೋಗಿದ್ರೆ ಚೆನ್ನೈ ಎಲ್ಲ ನೋಡ್ಕೊಂಡು ಬರ್ಬೋದಿತ್ತು, ರಾಜಸ್ಥಾನಿಗೆ ಸೆಪ್ಟೆಂಬರಲ್ಲೂ ಹೋಗ್ಬೋದಿತ್ತು ಅಂತ ಅದನ್ನೇ ಬೈತಾ ಇದ್ದೆ ಅವರಿಗೆ. ನನ್ನ ಮಾತು ಕೇಳಲೇ ಇಲ್ಲ, ಯಾವಾಗಲೂ ಹಿಂಗೆ ಮಾಡ್ತೀರಾ, ನಾನು ಹೇಳಿದ್ದಕ್ಕೆ ಉಲ್ಟಾನೇ ಮಾಡ್ತೀರಾ ಅಂತ.
ಕೊನೆಯದಾಗಿ ಒಂದು ಮುತ್ತು ಕೊಟ್ರಿ ನೀವು ಅವ್ರಿಗೆ, ಏನಂತ ಹೇಳಿದ್ರಿ?
ಅವ್ರಿಗೆ ಯಾವತ್ತೂ ಸಿಗಲ್ವಲ್ಲ ಆ ಥರ ಫೋಟೋ ಇರುತ್ತೆ.
ನೀವು ಬಂದ್ಮೇಲೆ ಮೇಡಮ್ ಅಲ್ಲಿ ಕಾಶ್ಮೀರ ಜನ ನೀವೆಷ್ಟು ರೋಧಿಸ್ತಾ ಇದ್ದೀರೋ ಅಷ್ಟೇ ರೋಧಿಸ್ತಾ ಇದ್ದಾರೆ. ಯಾಕಂದ್ರೆ ಅವ್ರ ಜೀವನ ಕಿತ್ಕೊಂಡ್ಬಿಡ್ತು ಈ ಘಟನೆ, ಅವರ ಊಟ ಕಿತ್ಕೊಂಡ್ಬಿಡ್ತು. ಇನ್ನು ಎಷ್ಟೇ ವರ್ಷ ಕಳೆದ್ರು ಅವರು ನಮಗೆ ಅಂದ್ರೆ ನಾನ್ ಮುಸ್ಲಿಮ್ಸ್ಗೆ ವಿಲವಿಲ ಒದ್ದಾಡಂಗ್ ಮಾಡಿದ್ರು. ಅಲ್ಲಿರುವಂತಹ ಅದೇ ಕೋಮಿನ ಜನ ಈಗ ಊಟ ತಿಂಡಿ ನಿದ್ರೆ ಇಲ್ಲದೆ ವಿಲವಿಲ ಅಂತ ಒದ್ದಾಡುವಂತ ಪರಿಸ್ಥಿತಿ. ಅಂತ ಪರಿಸ್ಥಿತಿ ನೀವು ನೋಡಿದ್ರ ವಿಡಿಯೋಸ್ ಜನ ಮಾತಾಡ್ತಾರೆ, ಸತ್ತೋದ್ವಿ ನಾವು, ಮುಗೀತು ನಮ್ದು ವಿಡಿಯೋಸ್ ಅಲ್ಲಿ ಮುಗೀತು, ಇನ್ನ ನಮ್ಗೆ ಯಾರು ಬರಲ್ಲ ಇನ್ಮೇಲೆ.
ಹ್ಮ್. ಅಂದ್ರೆ ಜನ ಮಾತಾಡೋದನ್ನ ನೋಡಿಲ್ಲ, ಅದೇ ಒಟ್ಟು.
ನಮ್ಗೆ 5 ತಿಂಗಳು ನಮ್ಗೆ ಹಬ್ಬ. ಯಾಕಂದ್ರೆ ಪ್ರವಾಸಿಗರು ಬಂದು ಕೊಡೋ ದುಡ್ಡಲ್ಲಿ ನಮ್ಮ ಮನೆ ಒಲೆ ಉರಿತಾ ಇತ್ತು, ನಮ್ಗೆ ತಿನ್ನಕ್ ಆಹಾರ ಸಿಗ್ತಾ ಇತ್ತು. ಆದ್ರೆ ಈಗ ಎಷ್ಟು ವರ್ಷ ಕಳೆದ್ರು ಇನ್ಯಾರು ಬರಲ್ಲ, ಮುಗಿದೋಯ್ತು ನಮ್ ಜೀವನ ಅಂತ. ಬಟ್ ಹಂಗೆ ಆಗುತ್ತಲ್ಲ ಮೇಡಮ್, ಯಾರು ಕೂಡ ಕಾಶ್ಮೀರಕ್ಕೆ ಹೋಗ್ಬೇಕು ಅಂತ ಯಾರು ಧೈರ್ಯ ಮಾಡಲ್ಲ.
ನಾನು ಈಗ ಯಾರು ಹೋಗ್ತೀನಿ ಅಂದ್ರೆ ಅವ್ರಿಗೊಂದು ಹೋಗ್ಲೇಬೇಕು ಅಂತ ಹಠ ಮಾಡಿದ್ರೆ ಅವ್ರಿಗೊಂದು ಬಾರಿಸ್ತೀನಿ ನಾನು. ಅಷ್ಟು ಅವ್ರಿಗೆ ಹುಚ್ಚಿದ್ರೆ ಬೇಕಾದ್ರೆ ಹೋಗ್ಲಿ.
ಈಗ ಮೇಡಮ್ ಇದು ಇಡೀ ಘಟನೆನ ಈಗ ನಿಮ್ಮ ವಿಡಿಯೋಗಳನ್ನ ಹಾಕ್ತಾ, ವಿಜಯದ ವಿಡಿಯೋಗಳನ್ನ ಹಾಕ್ತಾ, ನೋಡಿ ಹಿಂದೂಗಳಿಗೆ ಯಾವ ತರ ಪರಿಸ್ಥಿತಿ ಬಂದ್ಬಿಟ್ಟಿದೆ, ಮುಸಲ್ಮಾನರಷ್ಟೇ ಈ ದೇಶದಲ್ಲಿ ಸೇಫ್ ಆಗಿದ್ದಾರೆ. ಹಿಂದೂ ಮುಸಲ್ಮಾನರ ನಡುವಿನ ಕೋಮು ಸೌಹಾರ್ದತೆ ಅದನ್ನ ಕದಡುವ ಅಥವಾ ಇದೊಂದು ಪಾಲಿಟಿಕ್ಸ್ ಆಗ್ತಾ ಇದೆ ಮೇಡಮ್. ಅದು ನಿಮಗೆ ಕೇಳೋ ಪ್ರಶ್ನೆ ಅಲ್ಲ, ಆದ್ರೆ ನೀವ್ ಹೇಳೋದು ನಮ್ಗೆ ಸಹಾಯ ಮಾಡಿದವರು ಅಲ್ಲಿನ ಜನ, ನಮ್ಗೆ ಸಹಾಯ ಮಾಡಿ ನಮ್ಮನ್ನ ತಲುಪಿಸಿದವರು ಅಲ್ಲಿಯ ಜನ.
ಎಲ್ಲರೂ ಮುಸ್ಲಿಮ್ಸೇನೆ, ಒಂದೇ ಒಂದು ಹಿಂದೂನು ನಮಗಲ್ಲಿ ಸಿಗ್ಲಿಲ್ಲ, ಎಲ್ಲರೂ ಮುಸ್ಲಿಮ್ಸೇ. ನಮ್ ಕಾರ್ ಡ್ರೈವರಿಂದ ಹಿಡಿದು ಎಲ್ಲರೂ ಮುಸ್ಲಿಮ್ಸೇ ಇದ್ದಿದ್ದು, ಅವರೇ ನಮಗೆ ಹೆಲ್ಪ್ ಮಾಡಿದ್ದು.
ಸೊ ಈ ಹಿಂದೂ ಮುಸ್ಲಿಂ ಫೈಟ್ ತರ ಈ ಇಡೀ ಘಟನೆ ನಡೀತಾ ಇದೆಯಲ್ಲ ಅದು.
ಅದೇ ಇದನ್ನ ಯಾರು ಮಾಡ್ತಿದ್ದಾರೆ ಅಂತ ಗೊತ್ತಿಲ್ಲ.
Madam, thank you very much. ತಾವು ಇಷ್ಟು ನೋವಿನ ಪರಿಸ್ಥಿತಿಯಲ್ಲೂ ಕೂಡ ನಮ್ಮ ಜೊತೆ ಮಾತಾಡೋದಕ್ಕೆ thank you. ನನ್ಗೆ ಗೊತ್ತು ಇದು ತುಂಬ ಕಷ್ಟ, ಸಹಿಸ್ಕೊಳಕ್ಕಾಗಲ್ಲ ಅಂತ. ನಿಮ್ಮ ದುಃಖದಲ್ಲಿ ನಾವೆಲ್ಲರೂ ಭಾಗಿ. ಮತ್ತು ನಾನು ಹೇಳದ್ನಲ್ಲ, ಅವರು ಹುತಾತ್ಮರಾಗಿದ್ದಾರೆ, ಅವರಿಂದ ಭಾಳ ಬದಲಾವಣೆ ಆಗುತ್ತೆ, ಡೆಫಿನೆಟ್ಲಿ ಬದಲಾವಣೆ ಆಗುತ್ತೆ. ಆ್ಯಂಡ್ Manjunath ಅವರು ಕರ್ನಾಟಕದ ಮತ್ತು ಭಾರತದ ನೆನಪಿನಲ್ಲಿ ಬಹಳ ದಿನದವರೆಗೆ ಉಳಿತಾರೆ. Thank you very much.
Okay.